ಗಾಳಿಗೆ ನಾನು ಶಕ್ತಿ ಇದೆ, ಒತ್ತಡ ಇದೆ ಅಂತ ಹೇಳ್ತಿದ್ನಲ್ವಾ?
Yes.
ಇಲ್ಲಿ ಸುಮ್ಮನೆ ಗಾಳಿ ಹಿಂಗ್ ಹರಿದಾಡ್ತಾ ಇರುತ್ತೆ. ಇದಕ್ಕೆ ಶಕ್ತಿ ಇದೆಯಾ ಒತ್ತಡ ಇದೆ ಅಂತ ನಿಮಗೆ ಕನ್ಫ್ಯೂಸ್, ಗೊತ್ತಿಲ್ಲ ಅಲ್ವಾ?
ಗೊತ್ತಾಗಲ್ಲ.
ಸುಮ್ಮನೆ ತುಂಬಾ ವಿರಳವಾಗಿದೆ ಇದರ ಏನು ಕಣಗಳು ತುಂಬಾ ವಿರಳವಾಗಿದೆ, ಅದಕ್ಕೆ ಇದಕ್ಕೆ ಒತ್ತಡ ಇಲ್ಲ ಅಂತ ನೀವು ಅನ್ಕೊಂತಿದ್ರಿ. ಈಗ ನೋಡ್ರಿ, ಗಾಳಿಗೆ ಒತ್ತಡ ಇದೆಯೋ ಅಥವಾ ಇಲ್ಲೋ ಅಂತ ಪರೀಕ್ಷೆ ಮಾಡೋಣ.
Yes, sir.
ನೋಡ್ತಿರಲ್ವಾ ಎಲ್ಲನಾ?
Yes, sir.
so ಈಗ ನೋಡ್ರಿ, ಈ ಬಲೂನ್ಗೆ ನಾನು ಈಗ ಗಾಳಿ ತುಂಬ್ತೀನಿ.
Yes, sir.
ಗಾಳಿ ತುಂಬಿದಾದ್ಮೇಲೆ ಈ ಗಾಳಿನ ಈ ಬೆರಿಟಿಗೆ ಏನು ಸೆಟ್ ಮಾಡ್ತೀನಿ.
ಹಾಕ್ತೀವಿ. Yes sir.
So ಇದು ಗಾಳಿ ಇಲ್ಲಿ ತುಂಬಾ ತುಂಬಿರುತ್ತಲ್ಲ ಈ ಪೀಪಿ ಒಳಗಡೆ, ಆ ಗಾಳಿ ಸೀದಾ ಈ ಬಾಟ್ಲ್ ಒಳಗಡೆ ಬರ್ತೈತೆ. ಬಾಟ್ಲ್ ಒಳಗಡೆ ಬಂದು ಈ ಬಾಟ್ಲಲ್ಲಿ ನೀರಿದಾವೆ. ಸೊ ಈ ಬಾಟ್ಲಿಂದ ನೆಕ್ಸ್ಟ್ ಇಲ್ಲೇನೋ ಈ ಕಡೆ ರಂಧ್ರ ಇದೆ, ಅಂದ್ರೆ ಇಲ್ಲಿ ಹೋಗಕ್ ಜಾಗ ಇದೆ, ಮೇಲ್ಗಡೆ ಹೋಗಕ್ ಜಾಗ ಇಲ್ಲ.
Pipe.
ಯಾಕೆಂದ್ರೆ ಗಾಳಿ ಕೆಳಗಡೆ ಫುಲ್ ಆಗಿದೆ, ಕವರ್ ಆಗಿದೆ, ಗಾಳಿ ಕೆಳಗಡೆ ಬರ್ತಾ ಇದೆ. ಸೊ ಇಲ್ಲಿ ಕವರ್ ಆಗಿರೋದ್ರಿಂದ ಗಾಳಿ ಫೋರ್ಸ್ ಮಾಡುತ್ತೆ. ಇಲ್ಲಿ ಇದು ಓದಿರ್ತೀನಲ್ಲ ಸ್ವಲ್ಪ ದಪ್ಪಗೆ, ಆ ಗಾಳಿ ಒತ್ತಡ ಬರುತ್ತೆ. ಅದು ಒತ್ತಡ ಆಗಿ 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 ಈ ರಂಧ್ರ ಇದೆಯಲ್ಲ, ಇದು ಈ ನಾಳ, ಈ ನಾಳದಿಂದ ಹಂಗೆ ಈ ಗಾಳಿ ಇಲ್ಲಿ ಬಂದಂಗೆ ಬಂದಂಗೆ ನೀರು ಹೊರಗಡೆ ಬರ್ತೈತೆ. ಇಲ್ಲಿ ಗ್ಯಾಪ್ ಇರೋದ್ರಿಂದ ಇದ್ರೊಳಗಡೆ ಹೊರಗಡೆ ಬರ್ತೈತೆ.
Sir, ಇವ್ರು ಅಲ್ಲಾಡಿಸ್ತಾ ಇದಾರೆ ನೋಡಿ ಸರ್. ಈಗ ನೋಡಿ ಈಗ.
ಇಲ್ಲಿ ಇಲ್ಲಿ ಇಲ್ಲಿ
ಸರ್, ಧ್ರುವ ಅಲ್ಲಾಡಿಸ್ತಾನೆ ಬರಪ್ಪ.
ಬಿಡಮ್ಮ. ಚಪ್ಪಾಳೆ ಹೊಡೀರಲ್ಲ. ನಿಧಾನಕ್ಕೆ ಬಾರೋ.
ಕ್ಯಾಶ್.
ನೀರು ಬರ್ತಾ ಇಲ್ಲ ಕಾಣುತ್ತೆ ನೋಡಿ ನೋಡಿ, ಈ ಗಾಳಿ ಎಲ್ಲ ಮತ್ ನೀರ್ ಖಾಲಿ.
ಹೋಗಾರ ಅವಳು ನೀನು ನಿಂತ್ಕ.
ಇಲ್ಲಿ.
ರಾಹುಲ ಸರಿ ಗೊತ್ತಾ ಸರಿ ಹೇಳ್ತೀನಿ.
ತೆಗೀರಿ ಕೈ. ಬರಲ್ಲ.